ನಮಸ್ಕಾರ. ಕಳೆದ ಒಂದು ನಾಲ್ಕು ದಿನಗಳಿಂದ ಅಥವಾ ಕಳೆದ ನಾಲ್ಕು ತಿಂಗಳುಗಳಿಂದ ಭಾರತದಲ್ಲಿ ಒಂದು ಬಹಳ ಸದ್ದು ಮಾಡಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ ಅದು ಅಂಬಾನಿಯವರ ಮದುವೆ. ಕೆಲವರು ಹೇಳ್ತಾರೆ, ಯಾಕೆ ಇವರು ಈ ತರ ದುಂಡು ವೆಚ್ಚ ಮಾಡ್ತಿದ್ದಾರೆ, ಇದರಿಂದ ಲಕ್ಷಾಂತರ ಹೆಣ್ಮಕ್ಳನ್ನ ಸಾಕ್ಬೋದಿತ್ತು, ಬಡ ವಿದ್ಯಾರ್ಥಿಗಳಿಗೆ ಅನ್ನ ಹಾಕ್ಬೋದಿತ್ತು ಅಂತ. ಸತ್ಯ ಏನಪ್ಪಾ ಅಂದ್ರೆ ಅಂಬಾನಿ ಫ್ಯಾಮಿಲಿ ಆ ತರ ಒಂದು ಒಳ್ಳೆ ಕೆಲಸಗಳನ್ನ ಸಾಕಷ್ಟು ಹಿಂದೆ ಮಾಡಿದೆ, ಮುಂದೆ ಕೂಡ ಅವರು ಮಾಡ್ತಾರೆ. ಇದನ್ನ ನಾವು ಆ, ಈ ಒಂದು ಮದುವೆನ ನಾವು ನೋಡ್ತಾ ಹೋದಾಗ it's a typical Indian parents aspirational mindset ಅಂತ ನನಗನ್ಸುತ್ತೆ. ಅಂದ್ರೆ ಎಲ್ಲಾ ತಂದೆ ತಾಯಿಗಳಿಗೂ ಅವರ ಮಕ್ಕಳ ಮದುವೆನ ಶಕ್ತಿ ಮೀರಿ ಅದ್ದೂರಿಯಾಗಿ ಮಾಡಬೇಕು ಅಂತ. ಹಾಗೆ ಅಂಬಾನಿಯವರು ಅವ್ರ ಶಕ್ತಿಗೆ ಸರಿಯಾಗಿ ಅಥವಾ ಅದಕ್ಕಿಂತ ಕಮ್ಮಿಯಾಗಿ ಮದುವೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ರಿಪೋರ್ಟ್ಸ್ ಹೇಳ್ತದೆ ಅವರು ಒಂದು ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ಗೂ ಕಮ್ಮಿ ಆ, ಅವರ ವೆಲ್ತ್ನ ಯೂಸ್ ಮಾಡಿಕೊಂಡು ಈ ಮದುವೆ ಮಾಡಿದ್ದಾರೆ ಅಂತ. I mean, it's a typical Ambani's way of flexing the muscle ಅನ್ಸುತ್ತೆ ನನಗೆ. ಅಂದ್ರೆ ಆ, ಈ ಒಂದು ಹತ್ತು ವರ್ಷದಿಂದ ಅವರು ಒಂದು ಮನೆ ಕಟ್ತಾರೆ ಅಂಟಿಲಾ ಅಂತ. Till date that is a richest and biggest you know billionaire house in the world. Elon ಮಸ್ಕಿಗೂ ಆಗಿಲ್ಲ ಅಥವಾ ಜೆಫ್ ಬೆಜಾಸ್ಗೂ ಆಗಿಲ್ಲ ಅಂತ ಒಂದು ಮನೆ ಕಟ್ಟಬೇಕಾ. ಅದೇ ರೀತಿ ಇವಾಗ ಅವರ ಮಗನ ಮದುವೆನ ಮಾಡಿರ್ತಕ್ಕಂಥದ್ದು ಕೂಡ it's a richest wedding in the world. So ಈ ತರ Ambani is you know passionate about getting into the history books ಅಂತ ನನಗಾದ್ರು ಅನ್ಸುತ್ತೆ. ಬಿಸೈಡ್ಸ್ this, ಈ ಒಂದು ಮದುವೆ ಮಾಡಿರ್ತಕ್ಕಂಥ ಯುನೋ ಘಟನಾವಳಿಗಳಲ್ಲಿ he also has a business interest ಅಂತ I feel so. ಅಂದ್ರೆ ಸಿ, ಧೀರುಭಾಯ್ ಅಂಬಾನಿಯವರು ಅವರ ಎರಡು ಮಕ್ಕಳಿಗೆ, ಅಂದ್ರೆ ಅನಿಲ್ ಅಂಬಾನಿ ಮತ್ತೆ ಮುಖೇಶ್ ಅಂಬಾನಿ ಅವರಿಗೆ ಸಮಪಾಲು ಮಾಡಿ ಆಸ್ತಿನ ಹಂಚ್ತಾರೆ. ಅದರಲ್ಲಿ ಅನಿಲ್ ಅಂಬಾನಿ ಅವರು ಕಂಪ್ಲೀಟ್ ಫೇಲ್ಯೂರ್ ಆಗಿ ಆ- ಆ ಒಂದು ಆಸ್ತಿನೇ ಕರಗಿ ಹೋಗ್ತದೆ. Mukesh Ambani has made it to the big. So ಅದೇ ತರ ಇವತ್ತಿನ ದಿನ ಮುಖೇಶ್ ಅಂಬಾನಿ ಅವರಿಗೆ ಮೂರು ಜನ ಮಕ್ಕಳು. ಕಳೆದ ಐದು ವರ್ಷಗಳಲ್ಲಿ ಅವರ ಎಲ್ಲಾ ಬಿಸ್ನೆಸ್ ಎಂಪೈರ್ಗಳನ್ನ ಈ ಮೂರು ಮಕ್ಕಳಿಗೆ ಹಂಚಿಕೊಟ್ಟಿದ್ದಾರೆ. ಅವರು ಮೆಂಟರಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. So I think this is a time he thought he wanted to introduce his kids to the global investors community ಅಂತ. ಅಂದ್ರೆ by making a biggest wedding and by calling some of the biggest celebrities, he sent a message to the world that, listen, these are the businesses my kids are heading and this is a market we are operating ಅಂತ. ಅಂದ್ರೆ ಕಿಮ್ ಕರ್ದೇಶಿಯನ್ಸ್, ಜಸ್ಟಿನ್ ಬೀಬರ್, ರಿಹಾನಾ, ಮಾರ್ಕ್ ಜಕರ್ಬರ್ಗ್, ಬಿಲ್ ಗೇಟ್ಸ್ ಇಂಥ ದೊಡ್ಡ ಸೆಲೆಬ್ರಿಟಿಗಳನ್ನ ಒಂದೊಂದು ವಾರ ಭಾರತದಲ್ಲಿ ಕೂರಿಸ್ಕೊಂಡು he has literally got the attention of the world media that, listen, this is the new India I am operating and this is the market I am operating ಅಥವಾ this is the size of the market I am potential about ಅಂತ ಒಂದು ಮೆಸೇಜ್ನ ಯುನೋ ಗ್ಲೋಬಲ್ ಇನ್ವೆಸ್ಟರ್ಸ್ ಕಮ್ಯುನಿಟಿಗೆ ಅವರು ಸ್ಪ್ರೆಡ್ ಮಾಡಿದ್ದಾರೆ. I am sure being a businessman he would certainly leverage that in the near future. I think this is the way of richest people networking ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಆ, ಅಂಬಾನಿಯವರು ಒಂದು ವಿಚಾರನ ಅಲ್ಲಿ ಮರ್ತಿಲ್ಲ. ಭಾರತೀಯ ಸಂಸ್ಕೃತಿನ ಆ ಒಂದು ಮದುವೆಯಲ್ಲಿ ಸಾಕಷ್ಟು ಎತ್ತಿದ್ದಾರೆ. ಅಂದ್ರೆ ಒಂದು ಸ್ಪೀಚ್ ಅವರು ಹೇಳ್ತಾರೆ ಮದುವೆಯಲ್ಲಿ, ನನ್ನ ಗ್ರಾಮ ದೇವತೆ, ನನ್ನ ಮನೆ ದೇವರನ್ನ ನಾನು ನೆನೆಸ್ಕೊಳ್ತೀನಿ ಅಂತ. ಅಂದ್ರೆ ಈ ತರ ಚಿಕ್ಕ ವಿಚಾರಗಳು the middle class ಫ್ಯಾಮಿಲೀಸ್ಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತದೆ. ಇವತ್ತು ಯಾರನ್ನ ಕೇಳಿದ್ರು ಕೂಡ ಹೇಳ್ತಾರೆ, ಮದುವೆ ಮಾಡಿದ್ರೆ ಅಂಬಾನಿ ತರ ಮಾಡಬೇಕು ಕಣ ಅಂತ. So that's how Ambani has managed to create a master stroke and he has literally you know lived his dream ಅಂತ. ಅಂದ್ರೆ ಕೆಲವೊಂದೊಂದು ಸರ್ತಿ ನಾವು ಕೂಡ ಈ ತರ ವಿಚಾರಗಳನ್ನ ಸಂತೋಷ ಪಡಬೇಕು ಅಂತ. ಸಿ, ಇಂಡಿಯಾದಲ್ಲಿ ಯಾವುದೋ ದೊಡ್ಡ ಟೆರರಿಸ್ಟ್ ಅಟ್ಯಾಕ್ ಆಯಿತು, ಯಾವುದೋ ಒಂದು ದೊಡ್ಡ ಕರಪ್ಷನ್ ಅನ್ನತ್ತಾಯ್ತು, ಯಾವುದೋ ಒಂದು ಕೊಲೆ ಆಯಿತು ಅಂತ ಗ್ಲೋಬಲ್ ಮೀಡಿಯಾ ನಮ್ಮನ್ನ ಕವರ್ ಮಾಡೋಕ್ಕಿಂತ India has hosted the richest marriage in the world, Indians have have created the biggest billionaires in the world ಅನ್ನೋದಿದೆಯಲ್ಲ, it's a nice thing for India ಅಂತ. ಅಂದ್ರೆ The more number of entrepreneurs come ಅಲ್ವಾ, that shows the prosperity of the country. ಕೆಲವೊಬ್ಬರು ಪಾಲಿಟಿಕಲ್ ಇಂಟ್ರೆಸ್ಟ್ ಅಲ್ಲಿ ಹೇಳ್ಬೋದು ಅಂಬಾನಿ, ಅದಾನಿ ಅವ್ರನ್ನ ಟಾರ್ಗೆಟ್ ಮಾಡ್ಬೇಕಂತ, but the beauty of any country's growth is measured with the number of entrepreneurs it owns ಅಂತ. I mean, ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಮೊಸರಲ್ಲಿ ಕಲ್ಲು ಹುಡುಕ್ಬಾರ್ದು ಅಂತ. ನನಗಾದ್ರೂ ಅನ್ಸುತ್ತೆ, ಈ ಥರ ವಿಚಾರಗಳಲ್ಲಿ ನಾವು ಮೊಸರಿಗೆ ಎರಡು ಸ್ಪೂನ್ ಸಕ್ಕರೆ ಹಾಕೊಂಡು ತಿಂತ ಎಂಜಾಯ್ ಮಾಡೋದು is good thing ಅಂತ. Thank you.